ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಶುಭವಾಗಲಿ ಮಾಮ.
ಒಳ್ಳೇದಾಗ್ಲಿ ಕುಮಾರಣ್ಣ, ಹಿಂಗೆ ಇರಲಿ ನಿಮ್ಮ ಸೇವೆ.
ಕುಮಾರಣ್ಣ, ಅಭಿನಂದನೆಗಳು.
ಶುಭವಾಗಲಿ ಕುಮಾರ್ ಮಾಮ.
ಶ್ರೀ ಕುಮಾರ್ ಜಿ ಎಚ್, ಬೆಳಕಿನ ಭರವಸೆಯ ಯುವಕ, ಸದಾ ಹಸನ್ಮುಖಿಯಿಂದ ಕಂಗೊಳಿಸುವ ನನ್ನ ಪ್ರೀತಿಯ ಸ್ನೇಹಿತನಿಗೆ ಅಭಿನಂದನೆಗಳು.
ನಮ್ಮ ನಿಮ್ಮೆಲ್ಲರ ಅಣ್ಣಯ್ಯ ಕುಮಾರಣ್ಣವರು. ಕುಮಾರಣ್ಣ ಹೇಳ್ಬೇಕು ಅಂತಂದ್ರೆ, ಅವ್ರು ಈ ಸಮಾಜ ಸುಧಾರಣೆ ಅಂತ ವಿಷಯ ಬಂದ್ರೆ
ತನ್ನದೇ ಆದ ದಾಪುಗಾಲಿಡುತ್ತಾ, ತನ್ನಿಂದ ಒಂದಷ್ಟು ಸೇವೆ ಮಾಡುತ್ತಾ
ವಾಗಿ ತೆರೆಮರೆಯ ಹಿಂದೆ ಸೇವೆ ಸಲ್ಲಿಸುತ್ತಿರುವ ಕುಮಾರ ಇವರು.
ಬೆಂಗಳೂರಿನ ದೊಡ್ಡ ಆಲದ ಮರದ ಸಮೀಪವಿರುವ ಪುಟ್ಟ ಹಳ್ಳಿಯಾದ ಗಿರಿಯಪ್ಪನ ಪಾಳ್ಯದ
ಶ್ರೀಮತಿ ಮುತ್ತಮ್ಮ ಮತ್ತು ಶ್ರೀ ಹೊನ್ನಪ್ಪರವರ ಪುತ್ರನಾಗಿ ಜನಿಸಿ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಾ
ಸದಾ ಸಮಾಜದತ್ತ ಒಲವು ತೋರಿದ ಇವರು ಬೆಳಕು ತಂಡದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ
ಬೆಳಕು ತಂಡದ ಭರವಸೆಯ ನಾಯಕನಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ
ತನ್ನದೇ ಆದ ಸಲಹೆ ಮಾರ್ಗದರ್ಶನವನ್ನು ನೀಡುತ್ತಾ, ಸದಾ ಎಲ್ಲರ ನೋವಿಗೂ ಸ್ಪಂದಿಸುತ್ತಾ
ಇತರರಿಗೂ ಬದುಕಿಗೂ ಶ್ರಮಿಸುವ
ಉತ್ತಮ ಸಮಾಜ ಚಿಂತಕರು, ಕರುನಾಡಿನ
ಎಲ್ಲರ ಪ್ರೀತಿಯ ಕುಮಾರಣ್ಣ ಎಂದೇ ತಂಡದ ಎಲ್ಲರಿಗೂ ಪ್ರೀತಿಯ ಅಣ್ಣನಾಗಿ, ನಮ್ಮೆಲ್ಲರ ಚಿಂತಕರಾಗಿ.
ಬೆಳಕು ತಂಡದ ಸರ್ವತೋಮುಖ ಬೆಳವಣಿಗೆಗಾಗಿ ನಿರಂತರವಾಗಿ ಶ್ರಮಿಸುತ್ತಾ
ನಿಷ್ಕಲ್ಮಶ ಸೇವಾ ಮನೋಭಾವದಿಂದ ತಂಡದ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿರುವ
ಶಿಸ್ತು ಹಾಗೂ ಸಮಯ ಪಾಲನೆಯ ಬೆಳಕು ಬಂಧು ಆಗಿರುವ ಶ್ರೀಯುತ ಕುಮಾರಣ್ಣನವರಿಗೆ ನಾಡಿನ ಪ್ರತಿಷ್ಠಿತ ಪ್ರಶಸ್ತಿಯಾದ ಶ್ರೀ ಕರ್ನಾಟಕ ರತ್ನಶ್ರೀ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ
ಶ್ರೀಯುತರಿಗೆ ಬೆಳಕು ಕುಟುಂಬದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು.
ಒಳ್ಳೇದಾಗಲಿ ಮಗನೇ, ಗೆದ್ದಿ ಸುಖವಾಗಿ ಬಾಪ್ಪ.
ಶುಭಾಶಯಗಳು ಕುಮಾರ್ ಮಾಮ.
ಅಭಿನಂದನೆಗಳು ಕುಮಾರಣ್ಣ, ಶುಭವಾಗಲಿ.
ತಮ್ಮನಿಗೆ ಶುಭವಾಗಲಿ.
ಅಭಿನಂದನೆಗಳು ಕುಮಾರಣ್ಣ.
ಅಭಿನಂದನೆಗಳು ಕುಮಾರಣ್ಣ, ನಿಮ್ಮ ಈ ಸೇವೆ ಹೀಗೆ ಮುಂದುವರಿಯಲಿ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ ವಜ್ರ ನೀನು.